ಆ, ಮೊನ್ನೆ ಎಲ್ಲ ಹೇಳಿಬಿಟ್ಟಿದ್ದೇನೆ ಆ್ಯಕ್ಚುಲ್ ಆಗಿ. ಆ, ಭೈರತಿ ರಣಗಲ್, ಆ, ನನ್ನ ಹೆಂಡತಿ ಹೇಳ್ತಾ ಇದ್ಲು, ಟ್ರೈಲರ್ ನೋಡ್ತಾ ಇದ್ದಾಗೆ ಏ ಇದು ಬ್ಲಾಕ್ ಬಸ್ಟರ್ ಕಾರಣ ಅಂತ. ಅಂದರೆ ಆ ಸಿನಿಮಾ ಆಗಿದೆ ನಿಜವಾಗ್ಲೂ. ಆ ಶಿವಣ್ಣ ಆ, ಹೇಳ್ತಾ ಇದ್ರಿ, ಆ, ನಮ್ಮ ದೇಶಕ್ಕೆ ರಜನಿಕಾಂತ್ ಹೇಗೋ ಕರ್ನಾಟಕಕ್ಕೆ ಶಿವಣ್ಣ ಅವರು ಅಂತ. ಆದರೆ ನಾನು ಶಿವಣ್ಣ ಅವ್ರಿಗೆ ಹೇಳಿದ್ದೆ, ಆ ಜೈಲರ್ನಲ್ಲಿ ಆ ಇಂಟ್ರೊಡಕ್ಷನ್ ಇದೆಯಲ್ಲ, ಅವ್ರು ರಜನಿಕಾಂತ್ ಮರ್ಸ್ಬಿಟ್ರು, ಅಷ್ಟು ಅದ್ಭುತವಾಗಿ ಮಾಡಿದ್ರು. ಅಂದರೆ ಮತ್ತೆ ಹೇಳ್ತೀನಿ, ನಾನಿವತ್ತು ಈ ಜಾಗದಲ್ಲಿ ನಿಂತಿದ್ದರೆ ಅದಕ್ಕೆ ಕಾರಣ ಶಿವರಾಜ್ ಕುಮಾರ್ ಮತ್ತು ದೊಡ್ಡ ಮನೆ. ಯಾಕಂದರೆ ನನ್ನ ನನ್ನ ಕೆರಿಯರ್ ಶುರು ಆಗಿದ್ದು ಅಲ್ಲಿಂದ. ಈ ಸಿನಿಮಾ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ನನಗೆ. ಗೀತಾ ಮೇಡಮ್ ಅದ್ಭುತವಾದ ಪ್ರೊಡಕ್ಷನ್. ನಿಜವಾಗ್ಲೂ ನಮ್ಮನ್ನೆಲ್ಲ ಒಂಥರ ರಾಜರ ಥರ ನೋಡ್ಕೊಂಡ್ರಿ ನೀವು. ಫ್ರ್ಯಾಂಕ್ಲಿ ಅಷ್ಟು ಅದ್ಭುತ ನೋಡ್ಕೊಂಡ್ರಿ. It was a great production. Hats off to you madam, hats off to you. And Narthan ji, ಅವರು ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಈ ಸಿನಿಮಾ ಆದಮೇಲೆ ನಮ್ಮ ಜೊತೆ ಇರ್ತಾರೆ ಅನ್ಕೊಂಡಿದ್ದೀನಿ. Is A ಬ್ರಿಲಿ ಅದ್ಭುತವಾದ ನಿರ್ದೇಶಕರು, ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಶಿವಣ್ಣನ ಬಗ್ಗೆ ಎಷ್ಟು ಹೇಳೋದು, ಎಲ್ಲರೂ ಹೇಳಿದ್ರಲ್ಲ ಇಲ್ಲಿವರೆಗೆ, ಅವರೆಲ್ಲ ಹೇಳಿದ್ದು ತುಂಬ ಕಡಿಮೆನೆ. ಅದಕ್ಕೆಲ್ಲದಕ್ಕಿಂತ ಇನ್ನೂ ದೊಡ್ಡ ಮನುಷ್ಯ ಶಿವಣ್ಣ ಅವರು. ಅವ್ರ ಅವ್ರ ಬಗ್ಗೆ ಹೇಳಕ್ ಹೋದ್ರೆ ಮುಗಿಯೋದಿಲ್ಲ. Shivanna, thank you again Shivanna, and all the best for the film. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.